ನಮ್ಮದೇನಿಲ್ಲ, ನೀವು ಕೇಳಿದರೆ ಉತ್ತರ ಕೊಡ್ತೀನಿ.
ಮನೆ ಡೆಮೊಲಿಷನ್ ಮಾಡಿದ್ದಾರೆ, ಹಿಂದೆ ದರೋಡೆ ಪ್ರಕರಣ ಅದು. ರಾತ್ರೋರಾತ್ರಿ ಬಂದು ಮನೆಯನ್ನ ಕೆಡವಿದ್ದಾರೆ. ಅದರಲ್ಲಿ ಚಿನ್ನಾಭರಣ ಇತ್ತು, ನಗದು ಇತ್ತು, ಅದನ್ನೆಲ್ಲ ಕೊಂಡೋಗಿದ್ದಾರೆ ಅನ್ನುವಂಥ ಆರೋಪ.
ನೋಡಿ, ಮನೆ ದರೋಡೆ ಮಾಡಿದರೆ, ಚಿನ್ನಾಭರಣ ಇದ್ದರೆ ಪೊಲೀಸ್ನವರು ಅದರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ. ಇದು ದೇವಸ್ಥಾನದ ಜಾಗೆ. ಈ ದೇವಸ್ಥಾನದ ಜಾಗದಲ್ಲಿ ದೇವಸ್ಥಾನದ ಕಟ್ಟಡ ಇದ್ದಂಥದ್ದು ದೇವಸ್ಥಾನದ ಅಭಿವೃದ್ಧಿಗೆ ತೆಗಿಬೇಕು ಅನ್ನೋ ನಮ್ಮ ಆಲೋಚನೆಗಳಿತ್ತು. ಆದರೆ ನಾವು ಅವರನ್ನು ನಿನ್ನೆ ಸಾಯಂಕಾಲ ಬರಲಿಕ್ಕೆ ಹೇಳಿ, ಸಾಯಂಕಾಲ ಅವರನ್ನು ಮಾತುಕತೆಗೆ ಮೊನ್ನೆಯಿಂದ ಕರೀತಾ ಇದ್ದೇವೆ. ನಿನ್ನೆಯೂ ಕರೆದಿದ್ದೇವೆ. ನಿನ್ನೆ ಅವರು ಬಂದಿಲ್ಲ. ಅವರ ಅಡ್ವೊಕೇಟ್ ಒಬ್ಬರು ಬಂದಿದ್ದರು. ಅವರು ದೊಡ್ಡ ಮೊತ್ತದ ಹಣವನ್ನು ಕೇಳಿದರು. ಮತ್ತು 30 ದಿವಸಗಳ ಕಾಲಾವಕಾಶವನ್ನು ನಮಗೆ ಕೊಡಬೇಕು, ನೋಡ್ತೇವೆ, ಆದರೆ ನೋಡ್ತೀವಿ ಅಂತ ಹೇಳಿದರು. ಈ ಮಹಾಲಿಂಗೇಶ್ವರ ದೇವರಿಗೆ ತುಂಬ ಜನರು ಭಕ್ತರಿದ್ದಾರೆ ಸ್ವಾಮಿ. ಇದು ಅಶೋಕರ ಇದು ನಿಮ್ಮದು ನಮ್ಮದು ಅಂತ ಅಲ್ಲ, ಬೇಕಾದಷ್ಟು ಭಕ್ತರಿದ್ದಾರೆ. ನಮಗೆ ಮೊನ್ನೆಯಿಂದ ಕರೆ ಬರ್ತಾ ಇದೆ, ನಾವು ಅದನ್ನೆಲ್ಲ ತೆಗಿತೇವೆ ಬಂದು. ನಾವೊಂದು 200 ಜನ ಬರ್ತೇವೆ, ನಾವೊಂದು 500 ಜನ ಬರ್ತೇವೆ. ದೇವಸ್ಥಾನಕ್ಕೆ ಇರುವಂಥ ಜಾಗದಲ್ಲಿ ಕೂತುಕೊಂಡು ಇಷ್ಟುವರೆಗೆ ಬಾಡಿಗೆಯನ್ನು ತಿಂದು ಬಾಡಿಗೆಯಿಂದ ಬೇರೆಯವರಿಗೆ ಕೊಟ್ಟು ಅವರು ಮೂರು ಮೂರು ಮನೆಯನ್ನು ಮಾಡಿ ಇನ್ನೂ ದೇವಸ್ಥಾನಕ್ಕೆ ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿದರೆ ನಾವು ಕೋರ್ಟಲ್ಲಿ, ಅವರು ಕೋರ್ಟಿಗೆ ಹೋಗ್ಬೋದಲ್ಲ, ಕೋರ್ಟಲ್ಲಿ ತಗೊಳ್ಬೋದು. ಹಾಗೆ ಕಾನೂನಾತ್ಮಕ ಅವರಿಗೆ ಖಾತೆ ಇದ್ದರೆ, ಬಾಕಿದ್ದು ದಾಖಲೆಗಳಿದ್ದರೆ ಕೋರ್ಟಿಗೆ ಕೊಡ್ಬೋದು. ನಾವೇನು ಡೆಮೊಲಿಷ್ ಮಾಡಲಿಕ್ಕೂ ಹೋಗಲಿಲ್ಲ, ನಾವು ಅದನ್ನು ತೆಗೀಲಿಕ್ಕೂ ಹೋಗಲಿಲ್ಲ. ನಾವು ನಿನ್ನೆನೂ ಕೂಡ ಅವರನ್ನು ಕರೆದಿದ್ದೀವಿ. ರಾಜೇಶ್ ಬನ್ನೂರು ಅವರ ಹೆಸರಲ್ಲಿಲ್ಲ, ಯಾರಿಗೂ ಎಗ್ರಿಮೆಂಟ್ ಇಲ್ಲ ಸ್ವಾಮಿ. ದೇವಸ್ಥಾನದ ವತಿಯಿಂದ ಯಾರಿಗೂ ಯಾವ ಜಾಗಕ್ಕೂ ಎಗ್ರಿಮೆಂಟ್ ಇಲ್ಲ. ಹಿಂದೆ ಇರುವಂಥದ್ದು ಯಾವತ್ತೇ ಲ್ಯಾಪ್ಸ್ ಆಗಿ ಹೋಗಿದೆ. ಎಲ್ಲ ಕೂತವರು ಅನಧಿಕೃತವಾಗಿ ಇಲ್ಲಿ ಕೂತಿರುವಂಥದ್ದು ನಿಮಗೇನು ಗೊತ್ತಿರಲಿ. ಇದು ಜಸ್ಟ್ ದೇವಸ್ಥಾನದ ಜಾಗ ಅಲ್ವಾ ಅಂತ ನಾನು ಕೇಳ್ತಾ ಇರೋದು. ಹಿಂದುತ್ವ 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 ಅಂತ ಮಾತಾಡ್ತೀವಲ್ಲ ನಾವು, ಬರೀ ಮೈಕಕ್ಕೆ ಸೀಮಿತನಾ? ಅದರ ಜೊತೆಯಲ್ಲಿ ಕೆಲವು ಪಕ್ಷಗಳು ಬರ್ತಾವಲ್ಲ, ನಿಮಗೆ ಮಾನ ಮರ್ಯಾದೆ ಏನಾದರೂ ಬೇಕಲ್ವಾ? ಈ ದೇವಸ್ಥಾನದ ಜಾಗವನ್ನು ನಾವು ಹಂಚಬೇಕಾ ಅಂತ ಹೇಳಿ ನೀವು ಎಲ್ರಿಗೆ ಹಂಚಿಕೊಡ್ಬೇಕಾ? ಒಬ್ಬರಿಗೆ ರಾಮಣ್ಣನಿಗೆ, ಮೋಹನನಿಗೆ, ಇವ್ರಿಗೆ ಹಂಚಿಕೊಡ್ಬೇಕಾ? ನಾವು ಅವ್ರ ಹತ್ರ ವಿನಂತಿ ಮಾಡ್ಕೊಂಡು ಇವತ್ತು ಈಗ ನಾವು ಪ್ರಸಾದ ಕೊಟ್ಟಿವಿ. ಎರಡು ಮನೆಯವರು ಬಂದು ಸ್ವ ಇಚ್ಛೆಯಿಂದ ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ಇರುವಂಥದ್ದು
ಒಬ್ಬರು ಕೇಸು ಮಾಡಿದ್ರು.
ಕೇಸು ಮಾಡಿದವರು ಕೂಡ ಕೋರ್ಟಿಗೆ ಹೋಗಿ, ಏನು ಈ ಮನೆಯವರು ಕೋರ್ಟಿಗೆ ಹೋಗಿದ್ದವರು ಕೂಡ ಇವತ್ತು ಅವರಿಗೆ ಅಲ್ಲಿ ನಾವು ಸಾಲು ಹಾಕಿ ಪ್ರಸಾದವನ್ನು ಕೊಟ್ಟಿದ್ದೀವಿ. 3 ದಿವಸದಲ್ಲಿ ನಾವು ಕೇಸನ್ನು ವಾಪಸ್ ತಗೊಳ್ತೀವಿ, ನಾವು ಬಿಟ್ಟು ಕೊಡ್ತೀವಿ ಅಂತ ಮಹಾಲಿಂಗೇಶ್ವರ ದೇವರ ಎದುರು ಪ್ರಸಾದ ತಗೊಂಡಿದ್ದೀವಿ. ಆ ಮನೆಯವರು ಇನ್ನಿರುವಂಥದ್ದು ಒಂದು, ಅವರು ಕೂಡ ಇವತ್ತು ಪ್ರಸಾದವನ್ನು ಸ್ವೀಕಾರ ಮಾಡಿ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ಇಲ್ಲಿನ ಈ ಎಲ್ಲ ಮನೆಗಳು ನಮಗೆ ಅಭಿವೃದ್ಧಿ ಮಾಡಲಿಕ್ಕಿರುವಂಥ ಜಾಗಗಳು ಎಲ್ಲ ಕ್ಲಿಯರ್ ಆಗಿದೆ. ನಾವು ಕೂಡ ಏನು ಇದಕ್ಕೆ ನಾವು ಡೆಮೊಲಿಷು ಮಾಡಲಿಲ್ಲ, ಮಗುಚು ಆಗಲಿಲ್ಲ. ಯಾರು ಭಕ್ತರು ಬಂದು ಏನು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸ್ವಾಮಿ.
ದೇವಸ್ಥಾನ ವತಿಯಿಂದ ತೆಗೆದದ್ದಲ್ಲ, ದೇವಸ್ಥಾನ ವತಿಯಿಂದ ಯಾರೂ ತೆಗೆದದ್ದಲ್ಲ. ದೇವಸ್ಥಾನ ವತಿಯಲ್ಲಿ ನಿರ್ಣಯ ಮಾಡಿ ನಾವು ಇದನ್ನು ತೆಗಿತೀವಿ ಅಂತೇಳಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆನಂತರ ಫಾರೆಸ್ಟ್ನವರಿಗೆ ಹೇಳಿದ್ದೀವಿ ಇದನ್ನೆಲ್ಲ ತೆರವುಗೊಳಿಸಬೇಕು, ಇದನ್ನು ತೆರವುಗೊಳಿಸಬೇಕಂತ ಪೊಲೀಸ್ ಸ್ಟೇಷನ್ಗೆ ಮೊನ್ನೆನೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಇಲ್ಲಿರುವವರೆಲ್ಲ ಅನಧಿಕೃತವಾಗಿರುವವರು, ಯಾರ ಹತ್ರ ಒಂದು ಪೀಸು ಪೇಪರು ದಾಖಲೆಗಳಿಲ್ಲ. ದಾಖಲೆ ಇದ್ದರೆ ಕೋರ್ಟಿಗೆ ಹೋಗ್ಬೋದಲ್ಲ, ಇಷ್ಟವರೆಗೆ ಸ್ಟೇ ಸಿಗ್ತಲ್ಲ, ಇನ್ನೂ ಹೋಗ್ಬೋದು ದಾಖಲೆಗಳಿದ್ದರೆ. ನಾನು ಹೇಳ್ತೀನಿ, ಯಾರಾದರೂ ನನ್ನ ಜಾಗ ಅಂತ ಕ್ಲೈಮ್ ಮಾಡ್ತಾ ಇದ್ದರೆ, ಮೊನ್ನೆ ನಿಮ್ಮ ಮಾಧ್ಯಮದಲ್ಲಿ ಕ್ಲೈಮ್ ಮಾಡ್ತಾಯಿದ್ರು, ನಮ್ಮದು ಜಾಗ ಖಾತಾ ಇದೆ, ಇನ್ನೊಂದಿದೆ, ಅದು ಇದೆ, ಕೋರ್ಟಿಗೆ ಹೋಗಿ ತಗೊಳ್ಬೋದಲ್ಲ. ಯಾರ ರೈಟನ್ನು ಯಾರಿಗೆ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಸ್ವಾಮಿ. ಅದು MLA ಇರಲಿ, ಯಾರಿರಲಿ, ಹೇಗೆ ತಗೊಳ್ಳಿಕ್ಕೆ ಆಗ್ತದೆ ಹೇಳಿ? ಸಾಮಾಜಿಕ ನ್ಯಾಯ ಇದ್ದರೆ ನೀವು ಹೇಳಿ, ಇಡೀ ಪುತ್ತೂರಿನ ಜನತೆ ಹೇಳಿ, ಇದರಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ ಅಂತ ಹೇಳಿದರೆ ನಾವು ಇವತ್ತಿನಿಂದ ಈ ಕಾಮಗಾರಿಯನ್ನು ನಿಲ್ಲಿಸ್ತೇವೆ. ಆದರೆ ನಾವು ಡೆಮೊಲಿಷ್ ಮಾಡಲಿಕ್ಕೆ ಹೋಗಲಿಲ್ಲ, ನಾವು ಮಗುಚಿ ಹಾಕಲಿಕ್ಕೆ ಹೋಗಲಿಲ್ಲ. ಇವಾಗಲೂ ನನಗೆ ಬೆಳಗ್ಗಿಂದ 25 ಕಾಲ್ ಬಂದಿದೆ, ಇನ್ನೂ 2 ಮನೆಯವರು ಇದ್ದಾರೆ, ನಾವು ಅದನ್ನು ರಾತ್ರಿ ಬಂದು ತೆಗಿತೇವೆ ಅಂತ. ಯಾರು ದುಬೈಯಿಂದ ಬರ್ತದೆ ಕಾಲ್, ಬಹರಿನಿಂದ ಬರ್ತದೆ, ಇವತ್ತು ಬೇರೆ ಬೇರೆ ದೇಶಗಳಿಂದ ಕಾಲಲ್ಲಿ ಬರ್ತದೆ. ನಾವು ನಮ್ಮ ಯುವಕರ ತಂಡ ಇದೆ, ನಾವು ಅದನ್ನು ಬಿಡುವುದಿಲ್ಲ. ಅದಕ್ಕೆ ನಾನು ಹೇಳಿದೆ, ಇಲ್ಲ ಅವರು ಇಬ್ಬರು ಒಪ್ಪಿದ್ದಾರೆ, ಅವರೇ ಬಿಟ್ಟು ಹೋಗ್ತಾರೆ, ಇನ್ನು ಯಾವುದೇ ವಿಚಾರಗಳು ಬೇಡ, ಯಾವುದು ನೀವು ಆ ಥರ ಮಾತಾಡೋದು ಬೇಡ. ನಾವು ಅವರನ್ನು, ಅವರಿಗೂ ಕೂಡ, ನಾವು ಈ ಮನೆಯವರಿಗೂ ಕೂಡ, ಈಗ ರಾಜೇಶ್ ಬನ್ನೂರವರ ಮನೆ ಅಲ್ಲ ಇದು, ಅವರ ಯಾರ ಹಿಂದೆ ಅವ್ರು ಕೂತವರು ಇದರಲ್ಲಿದ್ದರೆ ಅವರು ಎಲ್ಲ ಮನೆ ಕಟ್ಟಿಕೊಂಡು ಬೇರೆ ಕಡೆ ಇದರಲ್ಲಿ ಏನು ಇದ್ರೆ ಯಾರಾದರೂ ಸಾವು ನೋವುಗಳಾಗಬೇಕಲ್ಲ, ಏನಾದರೂ ಆಗಬೇಕಲ್ಲ. ಇದರ ಒಳಗಡೆ ಒಂದು 4 ನಾಯಿಗಳಿದ್ದಂಥದ್ದು, ಏನು ಅವ್ರು ಹೋಗುವಾಗ ಅದು ನಾಯಿಗಳೆಲ್ಲ ಇಲ್ಲಿ ಓಡಿದೆ ಅಂತೇಳಿ ಎಲ್ಲ ಹೇಳ್ತಾಯಿದ್ರು. ನಮಗೆ ಇವತ್ತು ಬೆಳಿಗ್ಗೆನೇ ಗೊತ್ತಾದ ವಿಚಾರಗಳು. ಹಾಗೆ ನಾವು ದೇವಸ್ಥಾನದ ವತಿಯಿಂದ ತೆಗೆದರೆ ನಮ್ಮ ಜಾಗ ದೇವಸ್ಥಾನದ ಜಾಗನೇ ತೆಗಿಬೋದು ಹಗಲಲ್ಲಿ, ಅದಕ್ಕೆ ಯಾರು ದಾಖಲೆಗಳು ಯಾರ್ದು ಇಲ್ಲ.
ಸರ್, ಈಗ ದೇವಸ್ಥಾನದ ಜಾಗದಲ್ಲಿರುವಂಥ ಕಟ್ಟಡವನ್ನು ಹೊರಗಿನಿಂದ ಯಾರೋ ಬಂದು ತೆಗೆಯುವುದು ಅದು ಕೂಡ ಅತಿಕ್ರಮಣ ಅಲ್ವಾ ಅಂತ ಅವರ ವಿರುದ್ಧ ಏನಾದರೂ ಕ್ರಮ ಕೇಸ್ ಕೊಡ್ತೀರಾ ಅಂತ?
ಅಲ್ಲ, ಯಾರು ನಾವು ಕೇಸ್ ಕೊಡೋದು, ಇದು ಭಕ್ತರ ಕೇಸ್ ನೋಡಿ. ಮಾಸ್ ಒಂದು ಇದಾದರೆ ಅದನ್ನು ಏನು ಮಾಡಲಿ, ನಾವು ಯಾಕೆ ಕೊಡಬೇಕು ಅವರ ಮೇಲೆ ಕಂಪ್ಲೇಂಟು?
ದೇವಾಲಯದ ಹೊರಗಡೆ
ಯಾರು ದೇವಳದ ರಸ್ತೆಗೆ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ನಾವು ಕಂಪ್ಲೇಂಟ್ ಯಾಕೆ ಕೊಡಬೇಕು ನಾವು ಅವ್ರಿಗೆ ಮೇಲೆ? ಅವರೇನು ದೇವಸ್ಥಾನಕ್ಕೆ ತೊಂದರೆ ಮಾಡಲಿಲ್ಲ, ಅವರು ದೇವಸ್ಥಾನಕ್ಕೆ ಒಳ್ಳೇದು ಮಾಡಿದ್ದಾರೆ. ದೇವಸ್ಥಾನಕ್ಕೆ ಬೇಕಾಗಿರುವಂಥ ಇದು ಅಭಿವೃದ್ಧಿಗೆ ನೋಡಿ 2 ಕೋಟಿ ಅನುದಾನ ಬಂದಿದೆ, ಇಲ್ಲಿ ತೆಗಿಲಿಕ್ಕೆ ಆಗ್ತದೆ ನೋಡಿ ನೀವು, ಇಲ್ಲಿ ತೆಗಿಲಿಕ್ಕೆ ಆಗ್ತದೆ, ಇಲ್ಲಿ ತನಕ ಬರ್ತದೆ. ಇದು ಲ್ಯಾಪ್ಸ್ ಆಗಿ ಈಗ ನೀವು ರಸ್ತೆಯಿಂದ ಹೋಗುವಾಗ ನೋಡಲಿ ಒಮ್ಮೆ ಎಷ್ಟು ಚಂದ ಕಾಣ್ತದೆ ಅಂತ, ಈ ದೇವಸ್ಥಾನ ಎಷ್ಟು ಚಂದ ಕಾಣ್ತದೆ ಅಂತ ನೋಡಿ. ಏನು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಏನು ಮಾಡಲಿಲ್ಲ. ನಾನು ಅವರ ಹತ್ರ ಎಲ್ಲ ರಿಕ್ವೆಸ್ಟ್ ಕೈ ಮುಗಿದು ಕೇಳ್ಕೊಳ್ಳೋದು, ಮಹಾಲಿಂಗೇಶ್ವರನಿಗಾಗಿ ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತಾ ಇದ್ದವರು ಇಡೀ ವರ್ಷ ಪೂರ್ತಿ. ಮಹಾಲಿಂಗೇಶ್ವರನಿಗಾಗಿ ನೀವು ಇಷ್ಟು ವರ್ಷ ಇಲ್ಲಿ ಅಲ್ಲಿ ತಿಂದಿದ್ದೀರಿ, ಇದರಿಂದ ನೀವು ಬಾಡಿಗೆ ಕೊಟ್ಟಿದ್ರಿ, ಅದನ್ನು ತಗೊಂಡಿದ್ರಿ, ಇನ್ನೂ ಅದನ್ನು ಗುಲುಮು ಮಾಡಲಿಕ್ಕೆ ದೇವಸ್ಥಾನದ ಜಾಗವನ್ನು ಯಾರಿಗೂ ಬಿಡುವುದಿಲ್ಲ. ಅದು ಕ್ಲಿಯರ್, it's very clear.
ಈ ಘಟನೆ ಹಿಂದೆ ಶಾಸಕರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಮತ್ತು ಪೊಲೀಸರು ಜಂಟಿಯಾಗಿ ಭಾಗಿಯಾಗಿದ್ದಾರೆ ಅನ್ನೋದು ಬಿಜೆಪಿ ಆರೋಪ.
ಹಾಂ, ಅದು BJPಯವರು ನಾನು BJPಯವರಿಗೆ ನೀವು ಹೇಳಿದ್ದಕ್ಕೆ ನಾನು ಪಕ್ಷವನ್ನು ನಾನು ಹೇಳುವುದಿಲ್ಲ. ನೀವೀಗ BJPಯ ಬಗ್ಗೆ ಉಲ್ಲೇಖ ಮಾಡಿದಿರಿ. BJPಯವರು ಯಾವ ಹಿಂದುತ್ವ, ಡೂಪ್ಲಿಕೇಟ್ ಹಿಂದುತ್ವ ನಿಮ್ಮದು, ಇದು ಹಿಂದುತ್ವನ ನಿಮ್ಮದು? BJPಯವರು ಇದಕ್ಕೆ ಸೇರಿಕೊಳ್ಳುವಂಥದ್ದು. ಹಾಗಾದರೆ ನಾವೇನು BJPಯವರು ಹೇಳೋದು ಇದನ್ನೆಲ್ಲ ದೇವಸ್ಥಾನದ ಜಾಗವನ್ನು ಮಾರಿ ಅಂತ ನಮ್ಮ ಹತ್ರ ಹೇಳೋದಾ?
ಮಾರಿ ಅಂತೇಳಿ ನಿಮಗೆ ನಿಮ್ಮ ಕೈಯಿಂದ ಅಭಿವೃದ್ಧಿ ಮಾಡಲಿಕ್ಕೆ ಆಗಲಿಲ್ಲ, ಅದನ್ನು ಯಾಕೆ ಈ ರೀತಿ ರಾಜಕೀಯ ಮಾಡಿ? ದೇವಸ್ಥಾನ ಮತ್ತು ಶಾಲೆಯಲ್ಲಿ ರಾಜಕೀಯವನ್ನು ಬಿಡಿ ಸ್ವಾಮಿ, ಬಿಡಿ. ಏನಾದರೂ ತಪ್ಪು ಮಾಡಲಿಕ್ಕೆ ತೆಗಿತಿದ್ರೆ ಅದನ್ನು ಮಾರಲಿಕ್ಕೆ ಇಲ್ಲ ಅದು ಯಾರಿಗಾದರೂ ಕೊಡಲಿಕ್ಕೆ ತೆಗಿತಿದ್ರೆ ಬನ್ನಿ, ಇದನ್ನು ಉಳಿಸಿ. ನಾವು ಯಾವತ್ತೂ ಅಭಿವೃದ್ಧಿಗಾಗಿ ನಾವು ಮಾಡ್ತಿರುವಂಥದ್ದು. ಯಾರು ತೆಗೆದಿದ್ದಾರೆ ಮಹಾಲಿಂಗೇಶ್ವರನ ಇಚ್ಛೆ ಅಂಕೆ ಕೆಲಸ ಆಗ್ತಾ ಇದೆ.
ಸರ್, ಈಗ ಡೆಮೊಲಿಷನ್ ಮಾಡಿರುವಂತ ಯಾರಂತ?
ಹಾಂ, ನೀವು ತಗೊಂಡ್ರೆ ದೇವಸ್ಥಾನದಿಂದ ಅಲ್ಲ.
ಡೆಮೊಲಿಷನ್
ಡೆವಲಪ್ ಮಾಡಿರೋದು ಯಾರು ಅಂತ ಭಕ್ತರು ಅಂತ ನಮ್ಮ ಗೊತ್ತಿರೋದು ನಮಗೆ ಭಕ್ತರು
ಅಲ್ಲ, ಕಾರ್ ಒಂದು ಓಮ್ನಿ ಕಾರ್ನಲ್ಲಿ, ಓಮ್ನಿ ಕಾರ್ ನಂಬರಲ್ಲಿ ಈಶ್ವರ ಭಟ್ ಅಲ್ಲ ಹೆಸರು ಉಂಟಲ್ಲ,
ಕಾರ್ ಒಂದು ಅವರ
ಅಲ್ಲ.
ಅವರ ಕಂಪನಿಯ ಕಾರಂತೆ.
ಒಮಿನಿ ಕಾರ ಹೆಸರಲ್ಲಿ ಕಾರು ನೋಡಿ, ನಾನು ಬೆಳಿಗ್ಗೆ ಇಲ್ಲಿಂದ ಹೋಗಿದ್ದೆ 7 ಗಂಟೆಗೆ. ನನ್ನ ಕಾರಿನ ಫೋಟೋವನ್ನು ತೆಗೆದು ವಿಡಿಯೋ ಮಾಡ್ತಾಯಿದ್ದರು. ನಾನು ಬೆಳಿಗ್ಗೆ ಜಿಮ್ಮಿಗೆ ಹೋಗುವಾಗ ಇಲ್ಲಿ 6:30 6:45 7 ಗಂಟೆಗೆ ಇಲ್ಲಿ ಬಂದಿದ್ದೆ. ಮತ್ತು ನನ್ನ ಕಾರಿಗೆ ಹಿಡೀಲಿಕ್ಕೆ ಶುರು ಮಾಡಿದರು. ಏನು ಮಾಡೋದು? ಯಾರ ಈಶ್ವರ ಭಟ್ ನಿಮ್ಮದು ಹಿಡಿಬೋದು ನಾಳೆ ರಾತ್ರಿ ಈಶ್ವರ ಭಟ್ರಿಗೆ ಹೋಗ್ಲಿಕ್ಕಿಲ್ವ ಹಾಗಾದರೆ ರಾತ್ರಿ?
ಅಲ್ಲ, ರಾತ್ರಿ ರಾತ್ರಿ ಮುಹೂರ್ತ ಸಂಜೆ ಅಲ್ಲ. ಯಾಕೆಂದ್ರೆ ರಾಜೇಶ್ ಬನ್ನೂರವರೇ ಫೋಟೋ ತೆಗೆದು ಆ ನಂಬರನ್ನು ಪೊಲೀಸರಿಗೆ ಕೊಟ್ಟಿದ್ದಾರೆ.
ಮುಸುಕುಧಾರಿಗಳು ಬಂದಿರಂತ.
ನೋಡಿ, ಇಲ್ಲಿ ಇಷ್ಟು ವರ್ಷದಿಂದ ಅತಿಕ್ರಮಣ ಮಾಡಿ ಇಲ್ಲಿ ರೆಂಟು ತಿಂದು ಬಾಡಿಗೆ ತಿಂದು 30-40 ವರ್ಷದಲ್ಲಿ ಎಲ್ಲ ತಿಂದಿದ್ದಾರೆ. ಇನ್ನು ಬಿಟ್ಟು ಕೊಡಬೇಕು, ಮರ್ಯಾದೆಯಲ್ಲಿ ಬಿಟ್ಟು ಕೊಡಬೇಕು. ನಮ್ಮ ಮುಖದಲ್ಲಿ ಚರ್ಮ ಇದ್ದರೆ ಇದನ್ನು ಎಲ್ಲ ದೇವರಿಗೆ ಒಪ್ಪಿಗೆ ಮಾಡಬೇಕು. ನಾವು ಬರೀ ಡೂಪ್ಲಿಕೇಟ್ ಹಿಂದುತ್ವ ಮಾತಾಡುವುದಂಥದ್ದಲ್ಲ. ಸಮಾಜಕ್ಕೆ ಅರ್ಪಣೆ ಮಾಡಲಿ, ದೇವರಿಗೆ ಅರ್ಪಣೆ ಮಾಡಲಿ. ಅದು ಬಿಟ್ಟು ಅವರು ಹೋಗ್ತಾಯಿದ್ರು ಕಾರಲ್ಲಿ, ಇವರು ಹೋಗ್ತಾಯಿದ್ರು, ಇಡೀ ಪುತ್ತೂರಿನ ಜನತೆ ಇದು ನೀವು ಮಾಡೋದು ತಪ್ಪಲ್ಲ ತಪ್ಪು ಅಂತ ನಮ್ಮ ಹತ್ರ ಹೇಳಿದರೆ ನಾವು ಖಂಡಿತ ಇದನ್ನು ಇಲ್ಲಿಗೆ ನಿಲ್ಲಿಸ್ತೇವೆ. ಅವರಿಗೆ ಮನೆ ಕಟ್ಟಿಕೊಡಿ, ನೀವು ಈ ಪುತ್ತೂರಿನವರೆಲ್ಲ ಹೇಳಿ, ಇಲ್ಲಿ ಆ ಜಾಗದಲ್ಲೇ ಮನೆ ಕಟ್ಟಿಕೊಡಿ, ದೇವಸ್ಥಾನದ ವತಿಯಿಂದ ಕಟ್ಟಿಕೊಡುವ. ಹಾಗಾದರೆ ಹಾಗೆ ಮಾಡಬೇಕಾ?
ಮನೆ ತೆಗೆದ ವಿಧಾನವನ್ನು ನೀವು ಬೆಂಬಲಿಸ್ತೀರಾ?
ಮನೆ ತೆಗ್ದ ನಾವು ಮಲಗಿದ್ದೆ ಸರ್ 3 ಗಂಟೆಗೆ.
ವಿಧಾನವನ್ನು ಅಲ್ಲ, ನೀವು ಅದನ್ನು ಬೆಂಬಲಿಸ್ತೀರಾ ಅಲ್ಲ ವಿರೋಧಿಸ್ತೀರಾ ಅಂತ ಕೇಳೋದು ನಾನು.
ಮನೆ ತೆಗೆದದ್ದು ಭಕ್ತರ ನೋಡಿ, ಅದನ್ನು ಬೆಂಬಲಿಸಲಿಕ್ಕೂ ಆಗುವುದಿಲ್ಲ, ವಿರೋಧಿಸಲಿಕ್ಕೂ ಆಗುವುದಿಲ್ಲ. ಯಾಕಂತೇಳಿದ್ರೆ ಭಕ್ತರ ವಿಚಾರಗಳು ಈಗ ನನಗೆ 15 ಕಾಲ್ ಬಂದಿದೆ, ನಾವು ಇನ್ನೂ 2 ಬಾಕಿ ಇದೆಲ್ಲ ನಾವು ತೆಗಿತೀವಿ. ನಾನು ಹೇಳಿದೆ ಹಾಗೆ ಮಾಡಬಾರ್ದು, ಅವರು ಒಪ್ಪಿಕೊಂಡಿದ್ದಾರೆ, ಒಳ್ಳೆಯವರಿದ್ದಾರೆ, ನಾವು ಸಮಯಾವಕಾಶ ಕೊಡಬೇಕು, ಆ ಥರ ಮಾಡಬಾರ್ದು.
ಈಗ ಯಾರು ಸಹ ತೆಗಿಬೋದಾ ಅಂತ, ಭಕ್ತರಂತೇಳಿ ಯಾರು ಸಹ ತೆಗಿಬೋದಾ ದೇವಸ್ಥಾನದ?
ಹಾಂ,
ಈಗ ಬೇರೆ ದೇವಸ್ಥಾನದಲ್ಲಿ ಕೆಲವು ಬಿಲ್ಡಿಂಗ್ ಇದೆ, ಅದನ್ನು ಕೂಡ ಹೊಡಿಬೋದಾ?
ಭಕ್ತರಂತ ಹೇಳಿದ್ರೆ ಅಲ್ಲ, ಹಾಗೆ ಮಾಡಬೇಕಲ್ಲ. ಇದು ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ಬೇಕಾಗಿರುವಂಥದ್ದು. ಅದು ಅವರ ಹತ್ರನೇ ಕೇಳಿ, ನಿಮ್ಮ ಮನಸ್ಸಿನ ಸ್ಥಿತಿ ಹೇಗಿದೆ, ನನ್ನ ಮನಸ್ಸಿನ ಸ್ಥಿತಿ ಹೇಗಿದೆ ಅಂತ ನಾವು ಅವರಿಗೆ ಹೇಳೋದಾಗೆ ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಇದು ಒಳ್ಳೆಯದಲ್ಲ, ನಾವು ಅದನ್ನು ಸರಿ ಮಾಡಿಕೊಂಡು ಹೋಗಬೇಕು. ಇವರನ್ನು ಕರೆದು ಮಾತಾಡಿದ್ವಿ, ಇವರಿಗೆ ಇಬ್ಬರು ಅವರೇ ಬಿಟ್ಟು ಕೊಟ್ಟಿದ್ದಾರೆ. ಇವರಿಗೆ ಇಬ್ಬರು 2 ಮನೆ ಇದ್ದವರು ಅವರೇ ಬಿಟ್ಟು ಕೊಟ್ಟಿದ್ದರು. ಇವ್ರ ಹತ್ರನೂ ಕೈ ಕಾಲು ಚಾಚಿ ಚಾಚಿ ಕೇಳಿದ್ವಿ ಮೊನ್ನೆಯಿಂದ, ಬಿಟ್ಟು ಕೊಡಿ ಸ್ವಾಮಿ, ನಿಮಗೆ ಅದಕ್ಕೆ ಬೇಕಾಗುವ ದುಡ್ಡು ಕೊಡ್ತೀವಿ, ಇಲ್ಲ ನಮಗೆ 1.5 ತಿಂಗಳೊಳಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ನಾವು ಕೋರ್ಟಲ್ಲಿ ನೋಡ್ಕೊಳ್ತೀವಿ. ಆಯಿತು, ಕೋರ್ಟಲ್ಲಿ ಇನ್ನೂ ನೋಡ್ಕೊಳ್ಬೋದು, ನಿಮಗೆ ದಾಖಲೆಗಳಿದ್ದರೆ ಕೋರ್ಟಲ್ಲಿ ಇನ್ನೂ ನೋಡ್ಕೊಳ್ಬೋದು, ಅದರಲ್ಲಿ ಏನು ತೊಂದರೆ.
ತೆರವು ಮಾಡಿದ ಭಕ್ತರು ಯಾರು?
ಓ,
ತೆರವು ಮಾಡಿದ ಭಕ್ತರು ಯಾರು? ಮಾಹಿತಿ ಏನಾದರೂ ಸಿಕ್ಕಿತಾ?
ನಿಮ್ಮ ಸಂಪರ್ಕದಲ್ಲಿದ್ದಾರಾ?
ನಮ್ಮ ಸಂಪರ್ಕದಲ್ಲಿ ಇಲ್ಲ, ನಾವು ಯಾರಿಗೆ ಅಂತ ಹೇಳಿ ನೀವೇ ಸಂಪರ್ಕದಲ್ಲಿರೋದು, ಬೇರೆ ಯಾರು ಸಂಪರ್ಕದಲ್ಲಿ ಇಲ್ಲ.
ನೀವು ಹೇಳಿದ್ರ ನಮಗೆ ಫೋನ್ ಮಾಡಿದ್ರು ಅಂತ ಹೇಳಿದ್ರ?
ಅಲ್ಲ, ರಾಜೇಶ್ ಅವರು ಎಷ್ಟು ಅಮೌಂಟ್
ರಾಜೇಶ್ ಬನ್ನೂರವರ ಲೆಕ್ಕನೇ ಇಲ್ಲ ಇಲ್ಲಿ. ಈ ರಾಜೇಶ್ ಬನ್ನೂರವರಿಗೆ ಮನೆ ದೇವಸ್ಥಾನದಿಂದ ಕೊಡಲಿಲ್ಲ, ಯಾವುದೇ ದಾಖಲೆಗಳಿಲ್ಲ, ಯಾವುದೇ ಇವತ್ತಿನವರೆಗೆ ಒಂದು ಪೀಸು ದಾಖಲೆಗಳು ಅವ್ರ ಹತ್ರ ಇಲ್ಲ.
ಅಲ್ಲ, ಎಷ್ಟು ಅಮೌಂಟ್ ಕೇಳಿದ್ದಾರೆ ಅಂತ?
ಮತ್ತು ರಾಜೇಶ್ ಬನ್ನೂರು ಅಂತ ಹೇಗೆ ಹೇಳುದು?
ಅಕ್ರಮವನ್ನು ತೆರವುಗೊಳಿಸಲಿಕ್ಕೆ ಕೆಲವು ಬೇರೆ ಕಾನೂನು ಇದೆ ಅಲ್ಲ.
ಈಗ ರಾಜೇಶ್ ಬನ್ನೂರ್ ಅವರು ಅವರ ಯಾರು ಹಿರಿಯರು ಇಲ್ಲಿ ಕೆಲಸ ಮಾಡ್ತಾ ಇದ್ರು? ರಾಜೇಶ್ ಬನ್ನೂರ ಪರಿಚಾರಕರಲ್ಲಿ ಇದು ಕೊಡ್ತಾ ಇದ್ದದ್ದು ಅಂತ ನೀವು ಹೇಳ್ತೀರಿ. ಈಗ ಅವರ ಹಿರಿಯರಿಗೆ ಯಾರು ಕೊಟ್ಟಿದ್ದಾರೆ ಅಂತ, ಅವರ ಹಿರಿಯರು ಏನ್ ಕೆಲಸ ಮಾಡ್ತಾ ಇದ್ರು ಅವರು?
ಯಾನ ಕೆಲಸ ಅವರೊಬ್ಬರು, ಅವರ ರಾಜೇಶ್ ಬನ್ನೂರವರ ಹೆಂಡತಿ ಇಲ್ಲಿ ಗುಡಿಸುವ ಕೆಲಸ ಮಾಡ್ತಾರೆ.
ಅಲ್ಲಲ್ಲ, ಹಿಂದಿನವರಿಗೆ ಕೊಟ್ಟಿದ್ದಲ್ಲ ಅದು.
ಹೌದೌದು, ಅವರು ಎಲ್ಲ ಹೋಗಿ ಆಗಿದೆ.
ಈಗ ಅವರ ಹಿಂದಿನವರು ಏನ್ ಕೆಲಸ,
ಅವಾಗ ತಲೆಮಾರು 40-60 ವರ್ಷದ ಹಿಂದೆ ಕೊಟ್ಟಿರುವ,
ಆಕ್ಚುಲಿ ಅದು ಯಾರಿಗೆ ಕೊಟ್ಟದ್ದು, ಯಾರಿಗೆ ಹೆಸರು
ಯಾರಿಗೆ ಕೊಟ್ಟದ್ದು ಅಂತ ಅವರಿಗೆ?
ಹೆಸರು
ಗೊತ್ತೇ ಇಲ್ಲ, ಏನು ದಾಖಲೆಗಳೇ ಇಲ್ಲ. ಯಾರಿಗೆ ಕೊಟ್ಟದಂತ ಹೇಳಲಿಕ್ಕೆ ಒಂದು ಅಗ್ರಿಮೆಂಟ್ ಇರಬೇಕು, ದಾಖಲೆಗಳಿರಬೇಕು.
ಮತ್ತೆ ಅವರು ಇಷ್ಟು 100 ವರ್ಷ ಹೇಗೆ ಇಲ್ಲೇ ಇದ್ರು?
ಯಾವ್ದು ಅಲ್ಲಲ್ಲ, ಅದು ಹೇಗೆ ಗೊತ್ತಾ, ನಾನು ಅದನ್ನು ಹೇಳ್ತೇನೆ. ನಾಯಿಗಳಿದ್ದ ಜನ ಹೇಳ್ತಾರೆ, ಅವರು ಯಾರು ಇದು ಇಲ್ಲಿ ಯಾರು ಇರಲಿಲ್ಲ, ಇಲ್ಲಿ ನಾಯಿಗಳೇ ಇದ್ದದ್ದು, ಬರೀ ನಾಯಿಗಳಿದ್ದದ್ದು. ನಾಯಿಗಳಿಗೆ ಊಟ ಎಲ್ಲ ದೇವಸ್ಥಾನದಿಂದ, ನಾಯಿಗಳಿಗೆ ಊಟ ಕೂಡ ಕೊಟ್ಟದ್ದು ದೇವಸ್ಥಾನದಿಂದ.
ನಾಯಿಗಳನ್ನು ಕೊಂದಾಕಿದ್ದಾರೆ. ನಿನ್ನೆ ನಾಯಿಗಳು ಕೂಡ ಸತ್ತಿದೆ ಅಲ್ಲ.
ನಾಯಿಗಳು ನನಗೆ ಗೊತ್ತಿಲ್ಲ ಸತ್ತಿದೆಯಾ ಬದುಕಿದೆ ಅಂತ. ನಾವು ನಾಯಿಯನ್ನು ಕೊಳ್ಳಿ ಅಂತ ಹೇಳುವುದಿಲ್ಲ. ನಾಯಿಗಳು ಎಲ್ಲಿ ಇಲ್ಲಿ ನಾಯಿ ಅಲ್ಲಲ್ಲ ಸತ್ತಿದೆ ಅಂತ ನೀವೇನು ಮಾತಾಡಬೇಕು, ಸತ್ತಿದೆ ಅಂತ ನಮಗೆ ಗೊತ್ತಿಲ್ಲ. ಸತ್ತಿದ ಇಲ್ಲಿ ಕುರುಹುಗಳು ಯಾವುದು ಕಾಣುವುದಿಲ್ಲ.
ಈಗ ನಿನ್ನೆ ಸಂಜೆ ಒಂದು ಸಭೆ ಮಾತುಕತೆಗೆ ಕರೆದಿದ್ರಿ, ಅದು ನಮಗೆ ಎಲ್ಲೆಲ್ಲ ಪತ್ರಕರ್ತರಿಗೂ ಹೇಳಿದ್ರಿ.
ಹ್ಞೂ ಹ್ಞೂ
ಒಂದು 5:30 6 ಗಂಟೆವರೆಗೆ ಅಲ್ಲಿ ಇರಲಿಲ್ಲ ನೀವು, ಅಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿದ್ರಿ ಬೆಟ್ಟಂಪಾಡಿಯಲ್ಲಿ. ಆಮೇಲೆ ಏನಾದರೂ ಮಾತುಕತೆಗಳಾಗಿದೆಯಾ?
ಇಲ್ಲ, ನಾವು ಅವರು ಬಂದ ರಾಜೇಶ್ ಬನ್ನೂರು ಬಂದ ಕೂಡಲೇ ನನ್ನನ್ನು ಕರೀರಿ ಅಂತ ಹೇಳಿದರು. ರಾಜೇಶ್ ಬನ್ನೂರು ಅವರು ಬಂದಿಲ್ಲ, ಅವರ ಅಡ್ವೊಕೇಟ್ ನಾನು ಬರುವುದಿಲ್ಲ ಅಂತ ಹೇಳಿದರು. ನಾನು ಪುನಃ ಫೋನ್ ಮಾಡಿ ಕೇಳ್ತಾ ಇದ್ದೆ, ನೀವು ಬಂದಿದ್ದಾರಾ? ಇಲ್ಲ, ಅವರು ಬಂದಿಲ್ಲ. ಅವರ ಅಡ್ವೊಕೇಟನ್ನು ಕಳಿಸಿದರು. ಅವರು ಹೇಳಿದರು ಅವರ ಬೇಡಿಕೆ ಭಾರೀ ದೊಡ್ಡ ಬೇಡಿಕೆಗಳಿತ್ತು, ಅದು ನಾವು ಈಗೇನು ಡಿಸಿಷನ್ ಮಾಡೋದಿಲ್ಲ, ನಮಗೆ ಒಂದು ತಿಂಗಳು ಕೋರ್ಟಿಗೆ ಹೋಗಿ ಕೋರ್ಟಿನ ನಂತರ ನಾವು ಅದನ್ನು ಡಿಸಿಷನ್ ಮಾಡ್ತೀವಿ ಅಂತ ಹೇಳಿದರು. ಅಲ್ಲಿಗೆ ನಮ್ಮದು ಮಾತುಕತೆಗಳು ಮುಗ್ದಿದೆ. ಎಲ್ಲರನ್ನೂ ಮಾತುಕತೆಗೆ ಕರೆದಿದ್ವಿ, ಎಲ್ಲಿಗೂ ದುಡ್ಡು ಕೊಟ್ಟಿದ್ವಿ, ಮನೆ ಇಲ್ಲದವರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ದೀವಿ, ಮನೆ ಕಟ್ಟಿ ಕೊಡ್ತೀವಿ, ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡ್ತೀವಿ ಅಂತ ಹೇಳಿದ್ದೀವಿ. ಇನ್ನೂ ದೇವಸ್ಥಾನದ ಜಾಗೆಯನ್ನು ಅತಿಕ್ರಮಣ ಮಾಡಿಕೊಂಡು ಇರುವುದು ನನ್ನ ಮನಸ್ಸಿಗೆ ಇದು ಸರಿ ಅಂತ ಕಾಣೋದಿಲ್ಲ. ಮತ್ತು ಸಮಾಜ ಹೇಗೆ, ಈ ಪುತ್ತೂರಿನ ಜನತೆ ಹೇಗೆ ನಿರ್ಧಾರ ಮಾಡ್ತಾರೆ, ಮಾಲಿಂಗೇಶ್ವರನ ಇಚ್ಛೆ ಹೇಗೆ ಆಗ್ತದೆ ಹಾಗೆ ಆಗ್ತದೆ.
ಈಗ ಉಳಿದ ಕಟ್ಟಡಗಳ ತೆರವು ಕಾರ್ಯ ಆಗ್ತದ?
ಬೇರೆ ಇಲ್ಲಿ ಅತಿಕ್ರಮ ಮಾಡಿ ಅಲ್ಲಲ್ಲ, ಆಚೆ ಆ ಸೈಡ್ ಅತಿಕ್ರಮ ಮಾಡಿ
ಇದಾಯ್ತು, ಒಪ್ಪಿ ಆಯ್ತಲ್ಲ, ಎಲ್ಲ ತೆರವುಗೊಳಿಸ್ತೀವಿ. ಅಲ್ಲ, ನಮಗೆ ಈಗ ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದ ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ಇರುವಂಥದ್ದು ನೋಡಿ, ಇಷ್ಟು ಜಾಗ, ಈ ಕಟ್ಟಡಗಳೆಲ್ಲ ದೇವಸ್ಥಾನದ ಇದರೆಲ್ಲ ಇದನ್ನೆಲ್ಲ ತೆಗಿತೀವಿ ಮಾಸ್ಟರ್ ಪ್ಲ್ಯಾನಿಗೆ. ಈಗ 2 ಕೋಟಿ ಅನುದಾನ ನೋಡಿ, ಇದನ್ನು ತೆಗೆಯೋದು, ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ, ಇಲ್ಲಾಂದರೆ ಲ್ಯಾಪ್ಸ್ ಆಗ್ತದೆ. ಅದಕ್ಕಾಗಿ ಇದು ಆಗ್ತದೆ. ಮತ್ತು ಈ 2 ಬಿಲ್ಡಿಂಗ್ಗಳು ಹೋಗ್ತದೆ, ಎದುರುಗಡೆ ಬಿಲ್ಡಿಂಗನ್ನು ಎಲ್ಲ ತೆಗೆದು ನಾವು ಇಲ್ಲಿ ಫೆನ್ಸಿಂಗ್ ಹಾಕಿ ಫಸ್ಟ್ ಕ್ಲಾಸ್ ಇದನ್ನು ಎಲ್ಲ ಕ್ಲೀನ್ ಮಾಡಿ, ಇದಕ್ಕೆ ಮಣ್ಣೆಲ್ಲ ಫಿಲ್ ಮಾಡಿ.
ಅಂದ್ರೆ ನೀವೇ ತೆಗ್ದದಂತ ಇದನ್ನು
ಯಾವುದು ನಾವು ತೆಗ್ದಿದ್ದು ಯಾಕೆ, ನಾವು ಡೇಯಲ್ಲಿ ತೆಗೆದಿಲ್ಲ ಯಾಕೆ?
ನೀವು ಹೇಳಿದ.
ಇದನ್ನು ಕ್ಲೀನ್ ಮಾಡಿ ಅಂತ ಇದನ್ನು ಕ್ಲೀನ್ ಮಾಡಿ ಮಾಡ್ತೀವಿ ಅಂತ ಹೇಳಿದ್ರು.
ತೆಗ್ದದನ್ನು ಕ್ಲೀನ್ ಮಾಡ್ತೇವೆ ಅಂತ.
ಹೌದು, ನಾವು ತೆಗ್ದದ್ದಂತ ನಾವು ಹೇಳಿದ್ರೆ ಫಸ್ಟಿಗೆ ಹೇಳೋದಿಲ್ಲ, ಇಷ್ಟು ಹೇಳಬೇಕಾ?
Yes sir, thank you.
ಈಗ ದೇವಸ್ಥಾನದ ನಡೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ ಅಂತ ಹೇಳಿದ್ದಾರೆ
ಯಾರು?
ತೆಗ್ದವರ ವಿರುದ್ಧ.
ರಾಜೇಶ್ ಅವರು ಮತ್ತು ಟೀಮು ತೆಗ್ದವರ ವಿರುದ್ಧ, ಇದಕ್ಕೇನು ಹೇಳ್ತೀರಿ?
ಹಾಂ, ನೋಡಿ, ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡೇ ಇಲ್ಲಿಗೆ ಬರುದು. ನ್ಯಾಯ ಧರ್ಮ ಅನ್ನೋದು ದೇವರಿಗೆ ಬಿಟ್ಟಿರುವಂಥದ್ದು. ಈಗ ಅವರು ಮಾಡುತ್ತಿರುವಂಥ ಕೆಲಸಗಳು ಸರಿ ಅಂತ ಹೇಳಿದರೆ ದೇವರು ಅದರ ಬಗ್ಗೆ ಸಾಮಾಜಿಕ ನ್ಯಾಯ ಅಂತ ಇದೆ. ನಾವು ತಪ್ಪು ಮಾಡಿಲ್ಲ ಅಂತ ನಮ್ಮ ಮನಸ್ಸಿಗೆ, ನಾವು ಇದನ್ನು ತೆಗೆದಿಲ್ಲ ಅಂತ ನಾವು ಹೇಳ್ತೇವೆ. ಅವರು ಯಾರಿಗೆ ಬೇಕಿದ್ರೆ, ಈಗ ಒಬ್ಬ ರಾಜಕೀಯದವರು ಬಂದರೆ ದೇವರ ಹತ್ರ, ಭಟ್ರುಗಳು ಎಲ್ರಿಗೂ ಪೂಜೆ ಮಾಡಿ ಹೇಳೋದು, ನೀನು ಆಗಿ, ನೀನು ಮಂತ್ರಿ ಆಗು, ಅದು ಆಗು, ನೀನು CM ಆಗು, ಪ್ರೈಮ್ ಮಿನಿಸ್ಟರ್ ಆಗು, ಎಲ್ಲ ಹೇಳೋದು ಕಾಮನ್. ದೇವರಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡ್ತಾರೆ, ಯಾರಿಗೆ ಅನುಗ್ರಹ ಮಾಡ್ಬೋದು, ಯಾರು ಸೂಕ್ತ ಅನ್ನೋದು ನಿರ್ಧಾರ ಮಾಡುವಂಥದ್ದು ಆ ಗರ್ಭಗುಡಿಯಲ್ಲಿ ಕೂತಂಥ ದೇವರು. ನಿಮ್ಮ ಮನಸ್ಸು ಸ್ವಚ್ಛತೆ ಇದೆಯಾ, ದೇವರು ಅನುಗ್ರಹ ಮಾಡ್ತಾರೆ. ಬೇಡಿಕೆ ಮಾಡಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಯಾರಿಗೂ ಹಕ್ಕಿಲ್ಲ ಅಂತಲ್ಲ. ಇದು ಎಲ್ಲರ ದೇವಸ್ಥಾನ, ಹಕ್ಕಿದೆ. ಜನ ನಿರ್ಧಾರ ಮಾಡ್ತಾರೆ, ದೇವರು ನಿರ್ಧಾರ ಮಾಡ್ತಾರೆ.
ಸರ್, ನಿಮ್ಮ ಮೇಲೆ, ಪಂಜಿಗುಡ್ಡೆಯವರ ಮೇಲೆ ಮತ್ತು ವಿನಯ್ ಅವರ ಮೇಲೆ ದರೋಡೆ ಕೇಸ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಮಾಜಿ ಸಂಸದರಾದ
ಮಾಜಿ ಸಂಸದರು.
ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸ್ಟೇಷನ್ ಮುಂದೆ.
ಅದು ಪ್ರತಿಭಟನೆ ನಮಿಗೂ ಮಾಡ್ಬೋದು. ಪ್ರತಿಭಟನೆ ಅವರು ದಾಖಲೆಗಳಿದ್ದರೆ ಅದನ್ನು ಕೊಟ್ಟು ಕೇಸು ರಿಜಿಸ್ಟರ್ ಮಾಡ್ಬೋದು. ದಾಖಲೆಗಳು ಇಲ್ಲದೆ ಕೇಸುಗಳನ್ನು ರಿಜಿಸ್ಟರ್ ಮಾಡಿದರೆ ನಮಗೂ ಪ್ರತಿಭಟನೆ ಮಾಡುವ ಹಕ್ಕುಗಳು ಇದೆ.
ಯಾವ ದಾಖಲೆ?
ಇಲ್ಲಿ ಮನೆಯಲ್ಲಿರುವಂಥ ದಾಖಲೆ ಇದ್ದರೆ, ಇಲ್ಲಿ ಏನಾದರೂ ಇದಕ್ಕೆ ಅವರಿಗೆ ದಾಖಲೆಗಳಿದ್ದರೆ, ಅವರು ಈಗ ನನ್ನ ದಾಖಲೆ ಇರುವ ಮನೆ ಇದೆ, ಇದು ಡೆಮೊಲಿಷ್ ಮಾಡಿದ್ದಾರೆ, ಅವರು ಯಾರ ಹೆಸರಲ್ಲಿ ಯಾರು ಮಾಡಿದ್ದಾರೆ ಅವರ ಹೆಸರಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಏನು ದಾಖಲೆಗಳಿಲ್ಲದೆ ಹೇಗೆ ನಾನು ಕಂಪ್ಲೇಂಟ್ ಕೊಡು?
ಅಲ್ಲ, ದರೋಡೆಗೆ ಕೂಡ ದಾಖಲೆ ಬೇಕು.
ದರೋಡೆಗೆ ಮಾಡಿದ್ದಕ್ಕೆ ದಾಖಲೆ ಅಲ್ಲ, ಅಲ್ಲಿ ಇದ್ದಕ್ಕೆ ದಾಖಲೆ ಬೇಕು. ದರೋಡೆ ಮಾಡಿದ್ದಕ್ಕೆ ದಾಖಲೆ ಬೇಡ, ದರೋಡೆ ಅಲ್ಲಿ ಅವರು ಇದ್ದದ್ದಕ್ಕೆ ದಾಖಲೆಗಳು ಬೇಕು.
ಅಂದ್ರೆ ಅವರೊಂದು ಕ್ವಶನ್ ಕೇಳಿದ್ರು, ಈಗ ಒಂದು ಅತಿಕ್ರಮ ಕಟ್ಟಡದಲ್ಲಿ ಇದ್ದವರಿಗೆ ಯಾರೊಂದು ಕೊಂದ್ರೆ ಕೂಡ ಅವರಿಗೆ ಶಿಕ್ಷೆ ಇಲ್ವಾ ಅಂತ.
ಕೊಂದರೆ ಶಿಕ್ಷೆ ಇದೆ, ಶಿಕ್ಷೆ ಇದೆ, ಕೊಡಬಾರ್ದು, ಕೊಲ್ಬಾರ್ದು, ಕೊಂದರೆ ಶಿಕ್ಷೆ ಕೊಡಬೇಕು.
ಅದೇ ದಾಖಲೆ, ಅದಕ್ಕೆ ಸಹ ದಾಖಲೆ ಕೇಳ್ತಾರ?
ಅದಕ್ಕೆ ದಾಖಲೆ ಇಲ್ಲ, ಅದು ಕೊಂದದ್ದೇ ಅಲ್ಲಿ ದಾಖಲೆ ಇರುವಂಥದ್ದು, ಕೊಡ್ತಿದಲ್ಲ ಅದೇ ದಾಖಲೆ ಅಲ್ಲಿ.
ಜಾಗದ ದಾಖಲೆ ಕೇಳ್ತಾರ?
ಈ ರಾಜೇಶ್ ಬನ್ನೂರು ಅವರ ಜೊತೆಗೆ ಎಷ್ಟು ದಿನದಿಂದ ಸಂಪರ್ಕದಲ್ಲಿದ್ದೀರಿ? ಅಂದ್ರೆ ಮನೆ ತೆರವು ಮಾಡಬೇಕು ಅನ್ನುವಂಥದ್ದು.
ರಾಜೇಶ್ ಬನ್ನೂರ್ ಅವರ ಜೊತೆ ಸುಮಾರು ಕನಿಷ್ಠ ಒಂದು 15 ದಿವಸದಿಂದ ನಾವು ಸಂಪರ್ಕದಲ್ಲಿದ್ದೇವೆ. ಈ 2-3 ಮನೆಗಳು ಇಷ್ಟುವರೆಗೆ ಬಿಡಲಿಕ್ಕೆ ತಡವಾಗಿದ್ದು ಕೂಡ ರಾಜೇಶ್ ಬನ್ನೂರ್ ಅವರು ಹೇಳಿಯೇ ಅದನ್ನು ತಡ ಮಾಡಿಸಿರುವಂಥದ್ದು. ಅವರೇ ಹೇಳಿದ್ರು, ಈಗ ಹೆಂಗೆ ನಾವು ಮೊನ್ನೆನೇ ಬಿಟ್ಟು ಹೋಗುವವರು ಸರ್, ನಾವು ಕೋರ್ಟಿಗೆ ಹೋಗುವವರಲ್ಲ, ಈ 2 ಮನೆಯವರು ಹೇಳಿ ನಮ್ಮನ್ನು ಈ ರೀತಿ ಮಾಡಿದರು, ನಾವು ಮಾಲಿಂಗೇಶ್ವರನಿಗೆ ವಿರೋಧ ಇಲ್ಲ, ಇವರೆಲ್ಲ ನಮ್ಮನ್ನು ಎತ್ತಿ ಕಟ್ಟಿ ನಾವು ಇಷ್ಟು ತಡ ಮಾಡಿದ್ದೇವೆ, ಇವತ್ತು ನಾಳೆ ಅಲ್ಲಿ ಬಿಟ್ಟು ಹೋಗ್ತೇವೆ. ಪಕ್ಷದವರು ಯಾವ BJP ಪಕ್ಷದವರು ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಆಗಲಿಲ್ಲ, ತೆಗಿಬಾರ್ದು ಅಂತ.
ಪುತ್ತೂರಿಂದ ಯಾರಾದ್ರೂ ಕಾಂಟ್ಯಾಕ್ಟ್ ಆಗಿದ್ದಾರೆ?
ಈಗ BJP ಪಕ್ಷದವರು ಇದರಲ್ಲಿ ಯಾಕೆ ಸೇರಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಅವರು ಗೊತ್ತಿದೆಯಾ ಗೊತ್ತಿಲ್ಲದೆಯಾ ಸೇರಿದ್ದಾರೆ ಅಂತ ಗೊತ್ತಿಲ್ಲ. ಇದರ ಬಗ್ಗೆ ನಾನೇನು ಕಮೆಂಟ್ ಮಾಡಲಿಕ್ಕೆ ಹೋಗುವುದಿಲ್ಲ.